ಆ, ಕಳೆದ ಒಂದು ವಾರದಿಂದ ಗೋಕಾಕ ಪಟ್ಟಣ ಮತ್ತು ಸುತ್ತಮುತ್ತ ಪ್ರವಾಹದಿಂದ ತೊಂದರೆಗೀಡಾಯಿತು ಮತ್ತು ರಸ್ತೆ ಕೂಡ ಸಂಪೂರ್ಣವಾಗಿ ನಿರ್ಬಂಧಿಸಿದ್ದಾರೆ ಪೊಲೀಸರು. ಇವತ್ತು ವೀಕ್ಷಣೆ ಮಾಡಿ ಅದನ್ನು ಸರಿ ಮಾಡಿ ಇವತ್ತು ಸಾಯಂಕಾಲವರೆಗೆ ಅಟ್ಲೀಸ್ಟ್ ಬಸ್ ವಿದ್ಯಾರ್ಥಿಗಳಿಗೆ ತೊಂದರೆ ಭಾಳ ಆಗ್ತದೆ, ಬಸ್ಗಳನ್ನು ಬಿಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಬಸ್ ಮಾಡ್ತಾರೆ ಇನ್ನೂ ಪೂರ್ತಿ ಅದನ್ನ ಪ್ರಮಾಣದಲ್ಲಿ ಪಿ ಡಬ್ಲ್ಯೂ ಇಂಜಿನಿಯರ್ ವೀಕ್ಷಣೆ ಮಾಡಿ ಥರ ಎಲ್ಲ ವೆಹಿಕಲ್ಗೆ ಅದು ಮಾಡಿಕೊಡ್ತೀವಿ. ಈಗ ತಾತ್ಪೂರ್ತಿಕವಾಗಿ ಬಸ್ಸಿಗೆ ಇದು ಮಾಡ್ತೀವಿ. ಈಗ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕಂತ ಮಾಡ್ತಾ ಇದ್ದೀವಿ. ಹೊಸ ಬ್ರಿಡ್ಜ್ ಈಗ ಲೋಳಸೂರು ಸ್ಯಾಂಕ್ಷನ್ ಆಗಿದೆ ಅದನ್ನ.